ಹುಕ್ಕೇರಿ ತಾಲೂಕಿನ ಕೋಚರಿ ಹಾಗೂ ಕುರಣಿ ಗ್ರಾಮದ ನಡುವೆ ಇರುವ ಹಿರಣ್ಯಕೇಶಿ ನದಿಗೆ ಅಡ್ಡಲಾಗಿ ಹೊಸದಾಗಿ ನಿರ್ಮಿಸಿರುವ ಬ್ರಿಡ್ಜ್ ಕಮ್ ಬಾಂದಾರ್ ಕಟ್ಟಡದ ಗೇಟ್ಗಳಲ್ಲಿ ನೀರು ಸೋರಿಕೆಯಾಗ್ತಾ ಇದ್ದು, ಗುತ್ತಿಗೆದಾರರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲು ಮುಂದಾಗಬೇಕು ಎಂದು ರೈತರು ಪ್ರತಿಭಟನೆಯನ್ನ ನಡೆಸಿದರು. ರೈತ ಮುಖಂಡರಾದ ಮಲಗೌಡ ಪಾಟೀಲ್ ಮಾತನಾಡಿ, ಸಚಿವ ಸತೀಶ್ ಜಾರಕಿಹೊಳಿ ಅವರ ಪ್ರಯತ್ನದಿಂದ ಹೊಸದಾಗಿ ಬ್ರಿಡ್ಜ್ ಕಮ್ ಬಾಂದಾರ್ ಕಟ್ಟಡದ ನಿರ್ಮಿಸಲಾಗಿದ್ದು, ಆದರೆ ಅಧಿಕಾರಿಗಳ ಕಳಪೆ ಕಾಮಗಾರಿಯಿಂದ ಬ್ಯಾರೇಜ್ ನೀರು ಸೋರಿಕೆಯಾಗ್ತಾ ಇದ್ದು, ಕೂಡಲೇ ದುರಸ್ತಿ ಮಾಡಬೇಕು ಎಂದು ಆಗ್ರಹಿಸಿದ್ರು.
ಅಧಿಕಾರಿಗಳ ನಿರ್ಲಕ್ಷ್ಯ, ಅಧಿಕಾರಿಗಳ ರೈತರಿಗೆ ಏನೂ ಸ್ಪಂದಿಸ್ತಾ ಇಲ್ಲ. ಏನಾಗಿದೆ ಅಂದರೆ ಲೀಕೇಜ್ ಆಗೈತಿ ಕಟ್ಟಿ, ನಮ್ಮ ಸಚಿವರು ಕಟ್ಟಿ ಕೊಟ್ಟರು, ಆದ್ರೆ ಅವ್ರ ಅಧಿಕಾರಿಗಳು ಅದನ್ನ ನೆಟ್ಟಿಗೆ ನಿರ್ವಹಣೆ ಮಾಡತ್ತಾ ಇಲ್ಲ. ಆದ ಕಾರಣ ಅದಕ್ಕೆ ರಬ್ಬರ್ ವಾಯ್ಸರ ಅದನ್ನ ಏನು ಮಾಡಬೇಕು ಅದನ್ನ ಮಾಡಿ ಕೊಟ್ರೆ ಮುಂಬರೋ ರೈತರಿಗೆ ಒಂದು ಬೆಳೆಯನ್ನು ತಕ್ಕೊಂಡು ರೈತರು ಉಪಜೀವನ ಚಲೋ ಆಗ್ತೈತೆ ನಾವು ಈ ಮೂಲಕ ಹೇಳ್ತೇವೆ. ಇನ್ನೂ ಇಷ್ಟು ಅವ್ರು ಇಷ್ಟು ಅಧಿಕಾರಿಗಳು ಎಚ್ಚೆತ್ಕೊಂಡು ಈ ನಮ್ಮ ಹೋರಾಟಕ್ಕೆ ಮನಿಲಿಲ್ಲ ಅಂದ್ರೆ ಮುಂದಿನ ಉಗ್ರ ಹೋರಾಟನ ತಗೋತೇವೆ.
ಈ ಯಾವ ನದಿಗೆ ಅಡ್ಡಲಾಗಿ ಕಟ್ಟಿದಾರೆ?
ಹಿರಣ್ಯಕೇಶಿ ನದಿಗೆ ಕೋಚರಿ ಬ್ಯಾರೇಜ್
ಹಾಂ ರೀ.
ಹ್ಞೂ
ಎಷ್ಟು?
ಅದು ಕಟ್ಟಿದ್ವಿ, ಅಡ್ಡಲಾಗಿ ನದಿ ಇದ ಬ್ಯಾರೇಜ್ ಕಟ್ಟಿದಾರೆ.
ಹ್ಞೂ ಹ್ಞೂ ಹ್ಞೂ. ಹಾಂ ರೀ.
ಹ್ಞೂ.
ಆ ಬ್ಯಾರೇಜ್ ರಿಪೇರಿ ಆಗ್ಬೇಕು ಸರ್. ಅಂದ್ರೆ ರಿಪೇರಿ ಅಂದ್ರೆ ರಿಪೇರಿ ಐತಿ, ಹೊಸದೈತಿ, ಅದೇನು ಪ್ರಶ್ನೆ ಅಲ್ರಿ.
ಹಾಂ. ಹಾಂ ರೀ.
ಲೀಕೇಜ್ ಅದ, ಅದು ನೆಟ್ಟಿಗೆ ನಿವಾರಣೆ ಮಾಡ್ತಾ ಇಲ್ಲ.
ಆ ಗೇಟ್ಗಳು ಸರಿಯಾಗಿ ಅಳವಡಿಸಿಲ್ಲ.
ಹಾಂ.
ಸರಿಯಾಗಿ ಅಳವಡಿಸ್ ಗೇಟ್ಗಳು ಸರಿಯಾಗಿ ಅಳವಡಿಸ್ಕೊಂಡ್ರೆ ಸರಿಯಾಗಿ ಇನ್ನು ಮುಂಬರುವ ಅಂದ್ರೆ ಇನ್ನೊಂದು 15-20 ಡೇಸ್ದಾಗ 15-20 ದಿವಸನಾಗ ಅಂದ್ರೆ ನೀರು ಕಡಿಮೆ ಆಗ್ತೈತಿ,
ಹೇಳ್ರಿ, ಅದನ್ನೇ ಹೇಳ್ರಿ. ಹ್ಞೂ ಹ್ಞೂ
ಹಾಂ ರೀ.
ಓವರ್ ಫ್ಲೋ ಕಡಿಮೆ ಆಗ್ತೈತಿ ರೀ.
ಹಾಂ.
ಅವಾಗ ನೀರು ಕಡಿಮೆ ಆಗ್ತಾ ಹೋಗ್ತೈತಿ. ಅಂದ್ರೆ ಡಿಸೆಂಬರ್ ಜನವರಿ 15ಕ್ಕೆ ನೀರೆಲ್ಲ ಆಗಿಬಿಡ್ತೈತಿ.
ಹ್ಞೂ
ಹಾಂ ರೀ.
ಹ್ಞೂ
ಅದರಿಂದ ರೈತರಿಗೆ ತೊಂದರೆ ಆಗ್ತೈತಿ, ದನ ಕರುಗಳಿಗೆ ಕುಡಿ ನೀರು, ಊರಿಗೆಲ್ಲ
ಹ್ಞೂ.
ಹ್ಞೂ
ಇದಕ್ಕೆಲ್ಲ ತೊಂದರೆ ಆಗ್ತೈತಿ. ಅದಕ್ಕೆ ಅದನ್ನ ಲೀಕೇಜ್ ಎಲ್ಲ ಸ್ಟಾಪ್ ಮಾಡಿ ಅಂದ್ರೆ ಮುಂಬರೋ ದಿನದಾಗ ಮತ್ತೆ ಫೆಬ್ರವರಿ 15 ಮಾರ್ಚ್ ತನಕ ಹೋಗ್ತೈತಿ ಅಂತಂದು ನಾವೀಗ ಹೋರಾಟ ಮಾಡ್ತಾ ಇದ್ದೀವಿ.
ಏನಂತಾರೆ ಅಧಿಕಾರಿಗಳು ಅದು ಕೇಳೋಣ ರೀ?
ಅಧಿಕಾರಿಗಳಿಗೆಲ್ಲ ಹೇಳಿದೆವು, ಮಾಡ್ತೇವ್ರಿ ಮಾಡ್ತೇವ್ರಿ ಅಂತ
ಹಾಂ ರೀ.
ಹ್ಞೂ. ಅದ್ರ ಈ ಕಡೆ ಯಾರು
ಬಂದು
ಆದ್ರೆ ಏನು
ಬರ.
ಮಾಡಿದಾರೆ ಬಂದ, ಆದ್ರೆ ಅದು ಇನ್ನೂ ಸ್ಟಾಪ್ ಆಗಾನಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಹ್ಞೂ.
ಏನು ರಬ್ಬರ ಇವದು ಏನೂ ಹಾಕೇ ಇಲ್ಲ ರೀ?
ಹಾಂ, ವಾಶರ್ ಆಗ್ತಾ ಇಲ್ಲ.
ಸರಿಯಾಗಿ ಕೇರ್ ತೊಗೊನಿಲ್ಲ ರೀ.
ಕೇರ್ ತೊಗೊಂಡು
ಓಕೆ
ಓಕೆ, ನಿಮ್ಮ ಹೆಸರು?
ಮಲಗೋಡ ಪಾಟೀಲ್ ಕೋಚರಿ.
ಬಳಿಕ ಮತ್ತೊಬ್ಬ ರೈತ ಮುಖಂಡ ಶಿವನಾಯಕ್ ಮಾತನಾಡಿ, ಕೋಚರಿ ಬ್ಯಾರೇಜ್ ನೀರು ಸೋರಿಕೆಯಾಗ್ತಾ ಇದ್ದು, ಇದರಿಂದ ರೈತರ ಬೆಳೆಗಳಿಗೆ ಮುಂಬರುವ ಮಾರ್ಚ್ವರೆಗೂ ನೀರು ನಿಲ್ಲುವ ವ್ಯವಸ್ಥೆ ಕಲ್ಪಿಸಿಕೊಡಬೇಕು ಎಂದು ಆಗ್ರಹಿಸಿದ್ರು.
ಈಗ 10 ವರ್ಷದಾಗ ಒಂದು ವರ್ಷ ಮಾತ್ರ ಮಾರ್ಚ್ ತನಕ ಅಷ್ಟೇ ನೀರು ನಿಂತಿತ್ತು. ಅದು ಇಲ್ದಕ್ಕೆ ಡಿಸೆಂಬರ್ ಖಾಲಿ ಆಗ್ತೈತೆ. ಡಿಸೆಂಬರ್ ಖಾಲಿ ಆದ್ರೆ ನೀರನ್ನು ರೈತರ ಪರಿಸ್ಥಿತಿ ಕಟ್ಟಿದ್ದಾರೆ. ಅದ್ರ ಸಂಬಂಧ ಯಾರು ಕೇಳಿದ್ರೆ ಖೋ ಅವರು ಅಲ್ಲ, ಅವ್ರಿಗೆ ಹೇಳ್ತೇವ್ರಿ ಹೇಳ್ತೇವ್ರಿ ಅನ್ಕೋತ ಹೋಗ್ತಾರೆ. ಇವ್ರು ಹೇಳೋದ್ರಾಗೂ ನೀರು ಹೋಗೇ ಹೋಗಿಟ್ಟಿರ್ತೇವೆ. ಜವಾಬ್ದಾರಿ ಯಾರು? ಅಥವಾ ತಾಲೂಕಾ ಅಧಿಕಾರಿಗಳ ಅವರೇ ತಗೋಬೇಕು, ಅಥವಾ ಇಂಜಿನಿಯರ್, ಈ ಸಂಬಂಧಪಟ್ಟ ಇಂಜಿನಿಯರ್ ತಗೋಬೇಕು, ಅಥವಾ ಅವ್ರ ಕೈ ಕೆಳಗಿನ ಆಫೀಸರ್ ಯಾರು ತಗೊಳ್ಳೋರು? ಇದಕ್ಕೆ ಕೊನೆ ಯಾರು? ನೀರು ನಿಲ್ಲಬೇಕು. ನೀರು ಮಾರ್ಚ್ ನೀರು ನಿಂತಂದ್ರೆ ಎಲ್ಲರೂ ಕಬ್ಬು ಬೆಳೆ ಬರ್ತಾವೆ, ಎಲ್ಲ ಬೆಳೆಗಳು ಬರ್ತಾವೆ. ಅದಕ್ಕೆ ಸಂಬಂಧಪಟ್ಟವ್ರು ಇರ್ತಾರೆ.
ಓಕೆ ಓಕೆ.
ನಾವು ಬರೇ ಹೋರಾಟ ಮಾಡೋದ, ರೈತರು ಕೇಳೋದ, ಅವ್ರು ಹ್ಞೂ ಆಗ್ಬೇಕು.
ನಿಮ್ಮ ಹೆಸರು ಹೇಳಿ ಸರ್.
ಈ ನೀರು ಶಾಶ್ವತವಾಗಿ ರೈತರಿಗೆ ಉಪಯೋಗ ಆಗ್ಲಂತೆ ಇದು ಮಾರ್ಚದವರೆಗೆ ನೀರು ನಿಲ್ಲುವಂಥ ವ್ಯವಸ್ಥೆ ಮಾಡಬೇಕು.
Okay okay.
ಈಗಿನ ಮಾಡ್ತೇವ್ರಿ.
ನಂತರ ಸಂಕೇಶ್ವರ ಉಪ ತಹಸೀಲ್ದಾರ್ ಕಚೇರಿಯ ಅಧಿಕಾರಿಗಳಿಗೆ ರೈತರಿಂದ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು.
Sachin Kamble, KNN Kannada, Hukkeri.